ಚಿಕ್ಕಬಳ್ಳಾಪುರ ನಗರದಲ್ಲಿ ಯಾವ ಕ್ಷಣದಲ್ಲಿ ಯುಜಿಡಿ ಕಾಮಗಾರಿ ಆರಂಭಿಸಿದರೋ ಗೊತ್ತಿಲ್ಲ. ಅಂದಿನಿಂದ ಇಂದಿನವರೆಗೂ ಯುಜಿಡಿ ಸಮಸ್ಯೆ ಅನ್ನೋದು ನಿರಂತರವಾಗಿ ಮುಂದುವರೆದಿದೆ. ನಗರದ ಮೂವತ್ತೊಂದು ವಾರ್ಡುಗಳಲ್ಲಿರುವ ಯುಜಿಡಿ ಸಮಸ್ಯೆ ಒಂದು ಕಡೆಯಾದರೆ ಎಂಟು, ಒಂಬತ್ತು ಮತ್ತು ಹನ್ನೆರಡನೇ ವಾರ್ಡಿನಲ್ಲಿರುವ ಸಮಸ್ಯೆ ಮತ್ತೊಂದು ಕಡೆ. ಇದರಲ್ಲೇನು ವಿಶೇಷ ಅಂತೀರಾ? ಇಲ್ಲಿನ ಸಮಸ್ಯೆಗೆ ಈವರೆಗೂ ಪರಿಹಾರವೇ ಸಿಕ್ಕಿಲ್ಲ. ಹಾಗಾಗಿಯೇ ಜಿಲ್ಲಾಸ್ಪತ್ರೆ ಮುಂಭಾಗದಲ್ಲಿ ಪಂಪ್ ಮೋಟಾರ್ ಇಟ್ಟು ಯುಜಿಡಿ ನೀರು ಚರಂಡಿಗೆ ಹೊಡೆಯುವುದು ಸಾಮಾನ್ಯವಾಗಿದೆ. ಯುಜಿಡಿ ನೀರು ಚರಂಡಿಗೆ ಹರಿಸುವುದರಿಂದ ಆಗುವ ಸಮಸ್ಯೆ ಬಗ್ಗೆ ಗಮನ ಹರಿಸುವವರೇ ಇಲ್ಲವಾ ಎಂದು ಭಾವಿಸಬೇಡಿ. ಯಾಕೆಂದರೆ ಇಲ್ಲಿ ಚರಂಡಿಗೆ ಹರಿಸುತ್ತಿರುವುದೇ ನಗರಸಭೆ. ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಹುಡುಕಲು ನಗರಸಭೆ ಇದೀಗ ಅಗಲಗುರ್ಕಿ ಬಳಿ ಐದು ಎಕರೆ ಜಾಗ ಗುರುತಿಸಿ ಇಲ್ಲಿ ಎಸ್ಟಿಪಿ ಪ್ಲಾಂಟ್ ಮಾಡಲು ಮುಂದಾಗಿದೆಯಂತೆ. ಈ ಸಂಬಂಧ ಈಗಾಗಲೇ ಉಪವಿಭಾಗಾಧಿಕಾರಿಗಳಿಗೆ ಕ್ರಿಯಾಯೋಜನೆ ಸಲ್ಲಿಸಿದ್ದು, ಅವರಿಂದ ಒಪ್ಪಿಗೆಯಾಗಿ ನಂತರ ಮುಖ್ಯ ಕಾರ್ಯದರ್ಶಿಯವರಿಂದಲೂ ಅನುಮೋದನೆಯಾದರೆ ಈ ಜಾಗದಲ್ಲಿ ಎಸ್ಟಿಪಿ ಪ್ಲಾಂಟ್ ಸಿದ್ಧವಾಗಲಿದೆ. ಈ ಎಲ್ಲ ಬೆಳವಣಿಗೆಗಳಿಗೆ ಸುಮಾರು ಎಂಟು ತಿಂಗಳ ಕಾಲಾವಕಾಶ ಅಗತ್ಯವಿದೆ ಎಂಬುದು ನಗರಸಭೆ ಉಪಾಧ್ಯಕ್ಷ ನಾಗರಾಜ್ ಅವರ ಹೇಳಿಕೆಯಾಗಿದ್ದು, ಈ ಪ್ರದೇಶವೆಲ್ಲ ಕೆರೆ ಪ್ರದೇಶವಾಗಿರುವ ಕಾರಣ ತಗ್ಗು ಪ್ರದೇಶವಾಗಿದೆ. ಇಲ್ಲಿಂದ ಯುಜಿಡಿ ನೀರು ಹೊರಹೋಗಲು ಸಾಧ್ಯವಾಗದೆ ಪದೇ ಪದೇ ಕಟ್ಟಿಕೊಂಡು ಸಮಸ್ಯೆ ಎದುರಾಗುತ್ತಿದೆ. ಅಗಲಗುರ್ಕಿ ಬಳಿ ಹೊಸ ಎಸ್ಟಿಪಿ ಪ್ಲಾಂಟ್ ಸಿದ್ಧವಾದರೆ ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಗಲಿದೆ ಎಂದು ನಗರಸಭೆ ವಿಶ್ವಾಸ ವ್ಯಕ್ತಪಡಿಸಿದೆ.
ಸರ್, ಚಿಕ್ಕಬಳ್ಳಾಪುರದ ಎಂಟನೇ ವಾರ್ಡು, ಒಂಬತ್ತನೇ ವಾರ್ಡು ಮತ್ತು ಹನ್ನೆರಡನೇ ವಾರ್ಡು ಪ್ರತಿದಿನ ಯಾವುದೇ ವಾರ್ಡಲ್ಲಿ ಯು ಜಿ ಡಿ ಸಮಸ್ಯೆ ಇಲ್ಲದೇ ಇದ್ದರೂ ಕೂಡ ನಿರಂತರವಾಗಿ ಈ ವಾರ್ಡಲ್ಲಿ ಪ್ರತಿದಿನ ಪ್ರಾಬ್ಲಮ್ ಇದೆ. ಪ್ರತಿದಿನ ನಮ್ಮ ನಗರಸಭೆ ಏನು ಯು ಜಿ ಡಿ ವೆಹಿಕಲ್ಲು ಮೂರು ವೆಹಿಕಲ್ ಇದೆ. ಒಂದು ಎರಡು ವೆಹಿಕಲ್ ಇಲ್ಲ ಒಂದು ವೆಹಿಕಲ್ ಅಂತೂ ಕಂಪಲ್ಸರಿ ಇಲ್ಲಿ ಈ ವಾರ್ಡ್ಗೆ ಬರಲೇಬೇಕಾಗ್ತದೆ. ಜೊತೆಗೆ ಹಿಂದೆ ಇದು ಕೆರೆ ಅಂಗಳ ತಗ್ಗು ಪ್ರದೇ ತಗ್ಗು ಪ್ರದೇಶ ಆಗಿತ್ತು. ಅದೇ ರೀತಿ ಏನು ಯು ಜಿ ಡಿ ಮೊದಲು ಮಾಡಿದ್ದಾರೆ, ಆಗ ಜನಸಂಖ್ಯೆ ಕಡಿಮೆ ಇತ್ತು. ಈಗ ಹೆಚ್ಚು ಜನಸಂಖ್ಯೆಯಾಗಿ ಚಿಕ್ಕಬಳ್ಳಾಪುರ ನಗರ ದಟ್ಟವಾಗಿ ಬೆಳೀತಾ ಇರೋದ್ರಿಂದ ಈಗ ಹೆಚ್ಚು ಓವರ್ಫ್ಲೋ ಆಗ್ತಾ ಇದೆ. ಆದ್ದರಿಂದ ಈಗ ಏನು ನಮಗೆ ಹೊಸ ಒಂದು ಯು ಜಿ ಡಿದು ಏನು ಕೆಲಸ ಆಗಬೇಕಾಗಿದೆ ನಗರದಲ್ಲಿ, ಅದು ಈಗಾಗಲೇ ಒಂದು ಐದು ಎಕರೆಗೆ ಎಸ್ ಟಿ ಪಿ, ಹೊಸ ಎಸ್ ಟಿ ಪಿ ಮಾಡೋದಕ್ಕೆ ಐದು ಎಕರೆ ನಾವು ಈಗಾಗಲೇ ಎ ಸಿ ಅವ್ರಿಗೆ ಕಳಿಸ್ಕೊಟ್ಟಿದ್ದೀವಿ. ಅದೇ ರೀತಿ ಎ ಸಿ ಅವ್ರ ಕಡೆಯಿಂದ ಅನುಮೋದನೆ ಆಗಿ ಬಂದಿದ್ದ ಕೂಡಲೇ ಚೀಫ್ ಸೆಕ್ರೆಟ್ರಿಗೆ ಮೇಡಮ್ ಅವ್ರಿಗೆ ಹೋಗಿ ಅಲ್ಲಿಂದ ನಮ್ಗೆ ಅಪ್ರೂವಲ್ ಆಗಿ ಬಂದರೆ ಮೇ ಬಿ ಒಂದು ಆರರಿಂದ ಎಂಟು ತಿಂಗಳಲ್ಲಿ ಒಳ್ಳೆ ಏನು ಮಿಸ್ಸಿಂಗ್ ಲೈನ್ಸ್ ಇದೆ ಅವೆಲ್ಲನೂ ಪ್ರಾಬ್ಲಮ್ ಸಾಲ್ವ್ ಆಗಿ ಹೊಸ ಎಸ್ ಟಿ ಪಿ ಐದು ಎಕರೆಯಲ್ಲಿ ಆಗೋ ಆಗುವಂಥದ್ದು ಅತಿ ಶೀಘ್ರದಲ್ಲೇ ಇದೆ. ಈ ನಗರದಲ್ಲಿ ವಾಸ ಮಾಡುವಂಥವರ ಸಮಸ್ಯೆ ಕೂಡ ಒಂದು ಆರು ತಿಂಗಳಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ದಿರ ಬಗೆಹರ ಆಗಿರುವುದು ಆಗೋದಂತೂ ಗ್ಯಾರಂಟಿ.
ಇನ್ನು ಜೈಭೀಮ್ ನಗರದ ಶೆಟ್ಟಹಳ್ಳಿ ಬಡಾವಣೆ ಎರಡನೇ ಕ್ರಾಸ್ನಲ್ಲಿ ಯುಜಿಡಿ ಸಮಸ್ಯೆ ಕಳೆದ ಒಂದೂವರೆ ತಿಂಗಳಿನಿಂದ ಇದ್ದು, ಇಲ್ಲಿ ಯುಜಿಡಿ ನೀರು ಚರಂಡಿಗೆ ಹರಿಯುತ್ತಿರುವ ಕಾರಣ ದುರ್ವಾಸನೆ ಬೀರುತ್ತಿದೆಯಂತೆ. ಇದರಿಂದ ಜನರು ಸಂಚರಿಸಲು ಸಾಧ್ಯವಾಗದ ಸ್ಥಿತಿ ಎದುರಾಗಿದ್ದು, ಅಲ್ಲಿನ ನಿವಾಸಿಗಳಂತೂ ನರಕ ಯಾತನೆ ಅನುಭವಿಸುತ್ತಿದ್ದಾರಂತೆ. ಹಾಗಾಗಿ ಇಲ್ಲಿನ ಸಮಸ್ಯೆಗೆ ಪರಿಹಾರ ನೀಡುವಂತೆ ನಗರಸಭೆಗೆ ಸ್ಥಳೀಯ ನಿವಾಸಿಗಳು ಮನವಿ ಮಾಡಿದ್ದು, ಇಂದು ಪೌರಾಯುಕ್ತರು ಮತ್ತು ಉಪಾಧ್ಯಕ್ಷರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪರಿಹಾರ ಮಾಡುವ ಭರವಸೆ ನೀಡಿದ್ದಾರೆ. ಪ್ರಸ್ತುತ ಎಂಟು, ಒಂಬತ್ತು ಮತ್ತು ಹನ್ನೆರಡನೇ ವಾರ್ಡುಗಳಲ್ಲಿ ಪ್ರತಿನಿತ್ಯ ಯುಜಿಡಿ ಸಮಸ್ಯೆ ಎದುರಾಗುತ್ತಿರುವ ಪರಿಣಾಮ ಪ್ರತಿದಿನ ಸೆಕ್ಕಿಂಗ್ ಮಿಷಿನ್ ಒಂದು ಈ ವಾರ್ಡಿಗೆ ಮೀಸಲಾಗಿದೆ. ಈಗಾಗಲೇ ಇಪ್ಪತ್ತೆರಡನೇ ವಾರ್ಡಿನಲ್ಲಿ ಒಂದು ಎಸ್ಟಿಪಿ ಪ್ಲಾಂಟ್ ಇದ್ದು, ಅದು ಸಾಲದ ಕಾರಣ ಅಗಲಗುರ್ಕಿ ಬಳಿ ಐದು ಎಕರೆ ಪ್ರದೇಶದಲ್ಲಿ ಹೊಸ ಎಸ್ಟಿಪಿ ಕೇಂದ್ರ ಮಾಡಲು ನಗರಸಭೆ ಹೊಸ ಯೋಜನೆ ಸಿದ್ಧಪಡಿಸಿದೆ. ಒಟ್ಟಿನಲ್ಲಿ ಆದಷ್ಟು ಬೇಗ ಈ ಭಾಗದ ಜನರಿಗೆ ಯುಜಿಡಿ ಸಮಸ್ಯೆ ಪರಿಹಾರವಾಗಲಿ ಎಂದು ಹಾರೈಸೋಣ ಅಲ್ಲವೇ? Ambareesh N, C T V news, Chikkaballapur.